ಈ ದಿನಕ್ಕೋಸ್ಕರ ಕಾಯ್ತಾ ಇದ್ರು ಮತ್ತೆ ಮತ್ತೆ ನಾವು ಕೂಡ ಆಡಿಯನ್ಸ್ ಆ ದಿನ ಬಂತು, ಹೇಗಿದೆ ಸೆಲೆಬ್ರೇಷನ್?
ಸರ್, ಕಣ್ಣು ಕುಕ್ಕೋ ಥರ ಇದೆ, ದೃಷ್ಟಿ ಆಗೋ ಥರ ಇದೆ. ಡಿ ಬಾಸ್ಗೆ, ಕಾಟೇರ ಸಿನಿಮಾಗೆ, ಕಾಟೇರ ತಂಡಕ್ಕೆ ಆ, ನಮ್ಮ ಬಂಡಿ ಮಕ್ಕಳಮ್ಮ ದೇವಸ್ಥಾನ ಕರ್ಕೊಂಡು ಹೋಗಿ ದೃಷ್ಟಿ ತೆಗಿಸ್ಬೇಕು. ಆ ಮಟ್ಟಕ್ಕೆ ಸೆಲೆಬ್ರೇಷನ್ ನಡೀತಾ ಇದೆ. ಏನು ಕ್ರೇಜ್ ಸರ್ ಅದು! ಏನು ಅವರ ಭಕ್ತರು, darshan ಸರ್ ಭಕ್ತರು ಅಂತ ಹೇಳಿ ಹೇಳ್ತಾ ಇದ್ದೀನಿ, ಅವರ ಅಪಾರ ಅಭಿಮಾನನ ತೋರಿಸ್ತಾ ಇದ್ದಾರೆ. ನಾನೇ ಈಗ darshan ಸರ್ ಜೊತೆ ಓಡಾಡ್ತಾ ಇರೋದ್ರಿಂದ ನೋ ನನ್ನ ನೋಡಿ ಅವ್ರು ಖುಷಿ ಪಡ್ತಾರೆ ಅಷ್ಟೊಂದು. ಸರ್, ಬಾಸ್ ಜೊತೆ ಸಿನಿಮಾ ನೋಡಿದ್ರ ಹೇಗಿತ್ತು, ಹೆಂಗಿತ್ತು, ಬಾಸ್ ಎಂಟ್ರಿ ಹೆಂಗಿದೆ ಅಂತೆಲ್ಲ ಕೇಳ್ತಾರೆ. ತುಂಬಾ ಖುಷಿ ಆಗುತ್ತೆ ಅವ್ರ ಅಭಿಮಾನ. ಬಟ್ ಅವರಪ್ಪ ಅಮ್ಮನಿಗೆ ಎಷ್ಟು ಪ್ರೀತಿಸ್ತಾರೋ ಅಷ್ಟೇ d boss ಸರ್ನ ಅವರು ಪ್ರೀತಿಸ್ತಾರೆ ಅನ್ನೋಕ್ಕೆ ಸಾಕ್ಷಿ ಅವರ ದುಡ್ದಂಥ ದುಡ್ಡಲ್ಲಿ ಅನುದಾನ ಮಾಡ್ತಾ ಇದ್ದಾರೆ, ದುಡ್ದಂಥ ದುಡ್ಡಲ್ಲಿ ಕಾಟೇರಮ್ಮನ ತರಿಸಿದ್ದಾರೆ, ದುಡ್ದಂಥ ದುಡ್ಡಲ್ಲಿ ಹೂವು ಹಾಕ್ತಿದ್ದಾರೆ, ಪಟಾಕಿ ತರ್ತಿದ್ದಾರೆ, ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಒಂದು ದೊಡ್ಡ ಪ್ರೀತಿ ಕಾಣ್ತಾ ಇದೆ ಕನ್ನಡ ಸಿನಿಮಾ ಬಗ್ಗೆ, ಒಂದು ದೊಡ್ಡ ಪ್ರೀತಿ, d boss ಬಗ್ಗೆ ಇರುವಂಥ ಅಪಾರ ಅಭಿಮಾನ ಕಾಣ್ತಾ ಇದೆ.
ಇವತ್ತು ಟೀಮ್ ಅವರು ಯಾರ್ಯಾರು ಬರ್ತಾ ಇದ್ದಾರೆ?
ಸರ್, ಮಲೇಷ್ಯಾ ಅವರ ಮಗಳು ಆ, ರಾಧನಾ ರಾಮ್ ಬರ್ತಾ ಇದ್ದಾರೆ, ಆ, ತರುಣ್ ಸುಧೀರ್ ಬರ್ತಾ ಇದ್ದಾರೆ, ವಿಲನ್ ಚೇತನ್, ರವಿ ಚೇತನ್ ಬರ್ತಾ ಇದ್ದಾರೆ, ಶ್ರುತಿ ಮೇಡಮ್ ಬರ್ತಾ ಇದ್ದಾರೆ, ಆಮೇಲೆ ಡಿ ಒ ಪಿ ಸುಧಾಕರ್ ಬರ್ತಾ ಇದ್ದಾರೆ, ಬಿರಾದರ್ ಬರ್ತಾ ಇದ್ದಾರೆ. ಎಲ್ಲ ತಂಡನ ಸಿದ್ದೇಶ್ವರ ಥಿಯೇಟರ್ಗೆ ಕರೆಸ್ತಾ ಇದೀವಿ. ಯಾಕೆ ಅಂತ ಹೇಳಿದ್ರೆ, ಆ, ಕಾಟೇರಮ್ಮನ್ನ ಕೂರ್ಸಿದ್ದಾರೆ, ಬೆಳಗ್ಗೆ ಮರಿ ಹೊಡೆದು ಕೂರ್ಸಿದ್ದಾರೆ. ಕಾಟೇರಮ್ಮನಿಗೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡಬೇಕು ಅಂತ ರಾಕ್ಲೈನ್ ಸರ್ ಹೇಳಿದ್ದಾರೆ. ಸೊ ಆದ್ರಿಂದ ಆ, ಎಲ್ಲ ತಂಡ ಇಲ್ಲಿ ಫಸ್ಟ್ ಅಟೆಂಡ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮೊದಲ ಮಿಡ್ ನೈಟ್ ಶೋ ಸಿದ್ದೇಶ್ವರ ಎಕ್ಸಾಕ್ಟ್ ಹನ್ನೆರಡು ಗಂಟೆ ಆಗ್ತಾ ಇದ್ದಾರೆ, ಎಲ್ಲ ಹನ್ನೆರಡು ಐದು, ಹನ್ನೆರಡು ಹತ್ತಕ್ಕಿದೆ. ಸೊ ಇಡೀ ತಂಡ ಕಲಾವಿದರು ತತ್ತಿ ಇದೆ, d boss ಬಿಟ್ಟು ಎಲ್ಲರೂ ಇದ್ದಾರೆ ಸರ್.
ಟಿಕೆಟ್ಗೆ ಡಿಮ್ಯಾಂಡ್ ತುಂಬಾ ಇದೆ, ಹೆಂಗ್ ಮ್ಯಾನೇಜ್ ಮಾಡ್ತಾ ಇದೀರಾ ಅಂತ? ನಿಮಗೆ ಟಿಕೆಟ್ ಕೊಡಿ ಟಿಕೆಟ್ ಕೊಡಿ ಅಂತ ಹಿಂದೆ ಬೀಳ್ತಾ ಇದ್ರೆ ಹೆಂಗ್ ಕಳ್ಸ್ಕೊಂಡು?
ಸರ್, ಈಗ ಆಚೆ ಟಿಕೆಟ್ ತೆಗೆದ್ರೆ ನಮ್ಮ ಮೀಡಿಯಾ ಪರ್ಸನ್ ಕೊಡಕ್ಕೆ ಸುತ್ತ ಬಂದು ನಿಂತ್ಕೋತಾ ಇದ್ದಾರೆ. ಮೇ ಬಿ ನನ್ನ ಮೊಬೈಲು ಅಥವಾ ನಂದು ಯಾ ಏನು ಕಿತ್ಕೊಂಡು ಹೋಗಲ್ಲ, ಬಟ್ ಟಿಕೆಟ್ ಕಿತ್ಕೊಂಡು ಹೋಗುವಂತ ಚಾನ್ಸಸ್ ಇದೆ. ಅವ್ರು ಅಷ್ಟು ಎಕ್ಸೈಟ್ ಆಗಿದ್ದಾರೆ. ಬಟ್ ಅದಿರ್ಬೇಕು ಸರ್, ಪ್ರೀತಿ ಅಭಿಮಾನ ಈ ಥರ ಎಲ್ಲಿ ಸರ್ ಈ ವರ್ಷದಲ್ಲಿ ಯಾವ್ದು ನೋಡಿದ್ರೆ ಸರ್ ಅಲ್ವಾ? ತುಂಬಾ ಕಡಿಮೆ ನೋಡಿದೀವಿ ಸರ್. ಈ ಥರ ಬೇಕು ಸರ್. ಬೇರೆ ರಾ- ರಾಜ್ಯಕ್ಕೆ, ಬೇರೆ ರಾಷ್ಟ್ರಕ್ಕೆ ಈ ಸೆಲೆಬ್ರೇಷನ್ ತಲುಪ್ಲಿ ಅಂತಾನೆ ನನ್ನ ನನ್ನಲ್ಲಿ ಬಂದಂತ ಅಷ್ಟು ಮಾಹಿತಿಗಳನ್ನ ನಾನು ಸೋಷಿಯಲ್ ಮೀಡಿಯಾಗೆ ಕೊಡ್ತಾನೆ ಇರ್ತೀನಿ. ಇಲ್ಲಿ ಇಷ್ಟು ಶೋಗಳಾಯ್ತು, ಇದಾಯ್ತು ಅಂತ. ಇವತ್ತಿನ ನಾನು ರಾಕ್ಲೈನ್ ಸರ್ ಆಫೀಸಲ್ಲಿ ಬಂದೆ, ಮುನ್ನೂರ ಎಂಬತ್ತೊಂಬತ್ತು ಸಿಂಗಲ್ ಥಿಯೇಟರು, ಎಪ್ಪತ್ತೆರಡು ಮಲ್ಟಿಪ್ಲೆಕ್ಸು, ಸಾವಿರದ ಆರುನೂರ ಎಪ್ಪತ್ತು ಶೋ ಏಕಕಾಲದಲ್ಲಿ, ಇಪ್ಪತ್ತೊಂದು ಅಂದರೆ ಮಧ್ಯರಾತ್ರಿ ಈಗ ಹನ್ನೆರಡು ಗಂಟೆಗೆ ಕರ್ನಾಟಕದಲ್ಲಿ ಇಪ್ಪತ್ತೊಂದು ಶೋಗಳು ಮಿಡ್ ನೈಟ್ ಶೋ ಆಗ್ತಾ ಇದೆ. ಮೂರು ಗಂಟೆಗೆ ನಲವತ್ತ್ಮೂರು ಶೋಗಳು, ನಾಲ್ಕು ಗಂಟೆಗೆ ಎಪ್ಪತ್ತೇಳು ಶೋಗಳು, ಏಯ್ಟಿ ನೈನ್ ಶೋಸ್ ಐದು ಗಂಟೆಗೆ, ನೂರ ಐದು ಶೋ ಆರು ಗಂಟೆಗೆ ಆಗ್ತಾ ಇದೆ. ಅವರ್ ಟು ಅವರ್ ಶೋಗಳಿದೆ ಸರ್. ಇನ್ನು ಎಂಟೈರ್ ಸಾವಿರದ ಆರುನೂರ ಎಪ್ಪತ್ತು ಶೋ ನಾಳೆ ಆ, ಶೇಕಡ ಎಪ್ಪತ್ತೇಳು ಪರ್ಸೆಂಟ್ ಹೌಸ್ಫುಲ್ ಆಗಿದೆ ಸರ್. ಮೊದಲ ಬಾರಿಗೆ ಅಂದರೆ ಈಗ ಬೇಗ ಆಗಿರೋದೊಂದು ಮೂರು ದಿನಗಳ ಕಾಲ ಏನು ಥಿಯೇಟ್ರ್ ಮಾರುತಿ ಥಿಯೇಟ್ರ್ ತುಮಕೂರಲ್ಲಿದೆ, ಮೂರು ದಿನದ ಹದಿನೈದು ಶೋಗಳು ಹೌಸ್ಫುಲ್ ಆಗೋಗಿದೆ.